ತಯಾರಿ ಮಾಡಿಕೊಳ್ಳೋ ವಿಚಾರದಲ್ಲಿ ಚರ್ಚೆ ಮಾಡಿದ್ದೀವಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮತ್ತು ಪಕ್ಷದ ಸಂಘಟನೆ ಅಧ್ಯಕ್ಷರು ಮತ್ತು ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ ಚರ್ಚೆ ಮಾಡಿದ್ದೇನೆ ಹೆಚ್ಚು ಸೀಟ್ಗಳನ್ನು ಗೆಳೀಬೇಕು ಅಂಥೇಳಿ ಅದರ ಬಗ್ಗೆ ಎಲ್ಲ ಸಚಿವರುಗಳಿಗೂ ಅವರವ್ರ ಕ್ಷೇತ್ರ ಜವಾಬ್ದಾರಿ ತಗೊಂಡು ಅಷ್ಟೇ ಬೇರೆ ಬೇರೆ ಏನ್ ಸಚಿವ ಸ್ಪರ್ಧೆ ಬಗ್ಗೆ ಏನಾದರೂ ಚರ್ಚೆಲ್ಲ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಈಗೇನು ಪ್ರಪೋಸಲ್ಸ್ ಬಿ ಸಿ ಸಿ ತರಿಸ್ಕೊಂಡಿದೆ ಮತ್ತು ಜಿಲ್ಲೆಗೆ ಉಸ್ತುವಾರಿ ಸಚಿವರುಗಳಿಂದನೂ ತರಿಸ್ಕೊಂಡಿದ್ದಾರೆ ಅದೆಲ್ಲವನ್ನು ಕೂಡ ಕಂಬೈನ್ ಮಾಡಿಕೊಂಡು ಎಲೆಕ್ಷನ್ ಸ್ಕ್ರೀನಿಂಗ್ ಕಮಿಟಿ ಮುಂದೆ ಹೋಗ್ತಾರೆ ಬಹುಶಃ ನೆಕ್ಸ್ಟ್ ವೀಕ್ ಆಗುತ್ತೆ ಪ್ರಕಾಶ್ ಒಕ್ಕೇರಿ ಅವರು ಹೇಳಿದ್ದಾರೆ ನಾವು ಫುಟ್ಬಾಲ್ ಅಲ್ಲ ನಮ್ಮನ್ನೆಲ್ಲ ಅಭ್ಯರ್ಥಿಯಾಗಿ ನೋಡಕ್ಕೆ ಹೋಗಬೇಕು ಸಂಸದ ಡಿ ಕೆ ಸುರೇಶ್ ಅವರು ಪ್ರತ್ಯೇಕ ರಾಷ್ಟ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ ಇದನ್ನೇ ಬಿ ಜೆ ಪಿ ನಾಯಕರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಇಲ್ಲ ಯಾವ ಅರ್ಥದಲ್ಲಿ ಅವ್ರು ಹೇಳಿದಾರೋ ಗೊತ್ತಿಲ್ಲ ಈ ದೇಶವನ್ನು ಒಗ್ಗೂಡಿಸೋದಕ್ಕೆ ಸಾವಿರಾರು ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ ನೂರಾರು ವರ್ಷ ಹೋರಾಟ ಮಾಡಿದ್ದಾರೆ ಮತ್ತು ಮಹಾತ್ಮ ಅವರಿಂದ ಹಿಡಿದು ಬಹಳಷ್ಟು ಜನ ದೇಶಕ್ಕೆ ಸ್ವತಂತ್ರ ತರಬೇಕು ಮತ್ತು ದೇಶವನ್ನು ಒಗ್ಗೂಡಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು ಮತ್ತು ಅನೇಕ ಜನ ಮಹಾತ್ಮ ಗಾಂಧೀಜಿಯವರನ್ನು ಸೇರಿಸಿ ಪ್ರಾಣ ತುಂಬ ನಾವು ಒಗ್ಗೂಡಿಸುವಂಥ ಮಾತುಗಳನ್ನು ಆಡಬೇಕೆ ವಿನಃ ಒಡೆದು ಆಳುವ ಮಾತುಗಳನ್ನು ನಾವ್ಯಾರೂ ಆಡ್ಬೇಕು ಸುರೇಶ್ ಅವರು ಯಾವ ಹಂತದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ ಆದರೆ ನನ್ನ ಅನಿಸಿಕೆ ಏನು ಅಂತೇಳಿದರೆ ನಾವು ಭಾರತ ಭವ್ಯವಾದ ಭಾರತ ನಾವು ಪಾಕಿಸ್ತಾನ ವಿಭಜನೆ ಆದಾಗಲೇ ನಾವ್ಯಾರೂ ಹುಟ್ಟಿರಲಿಲ್ಲ ಆದರೆ ಆ ಸಂದರ್ಭದಲ್ಲಿ ಆದಂಥ ಘಟನೆಗಳ ಬಗ್ಗೆ ನಾವು ಚರಿತ್ರೆಯಲ್ಲಿ ನಾವು ನೋಡಿದಾಗ ಭಾಳ ನೋವಾಗ್ತದೆ ಹಾಗಾಗಿ ನಾವೆಲ್ಲ ಒಂದು ರಾಷ್ಟ್ರ ಒಂದು ದೇಶ ಅಂತ ಹೇಳಿ ಇರಬೇಕಾಗ್ತದೆ ಅನ್ನುವಂಥದ್ದು ನನ್ನ ಮಾತು ಭಾವನೆ ಬಿಜೆಪಿಗೆ ನಾವು ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಿದ್ವಿ ಆದರೆ ನಮ್ಮಲ್ಲಿ ಅದಕ್ಕಿಂತ ಜಾಸ್ತಿ ಆಗ್ತಾ ಇದೆ ಸಿಎಂ ಗಮನಕ್ಕೆ ತಂದಿದ್ರೆ ಒಳ್ಳೇದು ಕ್ರಮ ತಗೊಳ್ತಾರೆ ಸರ್ ಒಂದು ಕಡೆ ಬಾಲಕೃಷ್ಣ ಅವ್ರು ಹೇಳಿಕೆ ಇನ್ನೊಂದು ಕಡೆ ಶಿವರಾಮ್ ಅವ್ರು ಹೇಳಿಕೆ ಒಂದ್ ರೀತಿ ಪಕ್ಷಕ್ಕೆ ಮುಜುಗರಾಗಲ್ಲ ಸಲ್ಲೇ ಒಂದ್ ಕಡೆಯಾಗಿ ಹಿರಿಯ ನಾಯಕರು ಕಂಟ್ರೋಲ್ ಮಾಡೋದ್ರಲ್ಲಿ ವಿಫಲರಾದ್ರೆ ಹೇಳಿಕೆಗಳು ಪಕ್ಷದ ಹೇಳಿಕೆಗಳಲ್ಲ ಅವರ ಅನಿಸಿಕೆಗಳನ್ನೆಲ್ಲ ಎಲ್ಲೋ ಒಂದು ಕಡೆ ಹೇಳಿರ್ತಾರೆ ಅದನ್ನೇ ನಾವು ಕಾಂಗ್ರೆಸ್ ಪಕ್ಷದ ಹೇಳಿಕೆಯಾಗಿ ತಗೊಳಕಾಗದ ವೈಯಕ್ತಿಕವಾಗಿ ಏನೋ ಈಗ ನನಗೇನೋ ಅನಿಸುತ್ತೆ ವೈಯಕ್ತಿಕವಾಗಿ ನಾನು ಹೇಳಿದೆ ದೇಶ ಒಗ್ಗೂಡಿಸ್ಬೇಕು ಒಂದು ರಾಷ್ಟ್ರ ಭಾರತ ಭವ್ಯ ಭಾರತ ಈಗ ಅದು ನನ್ನ ಅಭಿಪ್ರಾಯ ಅದಕ್ಕೆ ನಾವು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ಳೋದು ಪಕ್ಷದ ದೃಷ್ಟಿನಲ್ಲಿ ಒಳ್ಳೇದು ಅಲ್ಲ ಅಥವಾ ಪಕ್ಷದಕ್ಕೆ ಸಂಬಂಧ ಅನ್ನ ಸರಿ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್ ಕುಮಾರಸ್ವಾಮಿ ಅವರು ಬಿಹಾರದಲ್ಲಿ ಆದಂತೆ ರಾಜ್ಯ ಬೆಳವಣಿಗೆಗಳ ರೀತಿಯಲ್ಲಿ ರಾಜ್ಯದಲ್ಲಿ ಕೂಡ ಯಾವಾಗ ಏನು ಬೇಕಾದ್ರೂ ಆಗ್ಬೋದು ಯಾವಾಗ ಬೇಕಾದ್ರೂ ಆಗ್ಬೋದು ಜೊತೆಗೆ ಸಿಎಂ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವರನ್ನ ಒಂದು ಭಾವನೆ ನಮ್ಗೆ ಬರ್ತಾ ಇಲ್ಲ ಅಂತ ಮಾತಾಡ್ತೀವಿ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇನ್ನು ಮುದ್ದನ್ಮಗೋಡು ಪಾರ್ಟಿ ಸೇರಿಲ್ಲ ಸರ್ ಕೆ ಎನ್ ರಾಜಣ್ಣನವರು ಅವರೇ ಅಭ್ಯರ್ಥಿ ಅಂತ ಹೇಳಿ ಅವ್ರಿಗೆ ಓಟ್ ಹಾಕಿ ಭಾಷಣ ಮಾಡ್ತಾ ಇದಾರೆ ತುಮಕೂರ್ ಮೇಲೆ ಅಲ್ಲ ಅವ್ರಿಗೆ ಟಿಕೆಟ್ ಸರ್ ಹೇಗೆ ತೀರ್ಮಾನ ಮಾಡ್ತಾರೆ ಟಿಕೆಟಿನ ವಿಷಯ ನಾನೇನು ಹೇಳೋಕ್ಕಾಗುತ್ತೆ ನಾನು ಹೇಳಿದ್ನಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅವ್ರು ಯಾರಿಗೆ ತೀರ್ಮಾನ ಮಾಡಿ ಅಭ್ಯರ್ಥಿಯನ್ನು ಕಳಿಸ್ಕೊಡ್ತಾರೋ ಅವ್ರಿಗೆ ಕೆಲಸ ಮಾಡ್ತೀವಿ ಅವ್ರನ್ನ ಹಚ್ಕೊಂಬತ್ತು ಬಟ್ ಶಿಫಾರಸು ಇರುತ್ತಲ್ಲ ಸರ್ ಜಿಲ್ಲಾ ಮಂತ್ರಿಗಳದು ಅದೆಲ್ಲ ಆಯಿತು ನಮ್ಮ ಅಭಿಪ್ರಾಯಗಳನ್ನೆಲ್ಲ ಕೊಟ್ಟಾಗಿದೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ನಮ್ಮ ಅಬ್ಸರ್ವರ್ಸ್ ಯಾರು ಬಂದಿದ್ರು ಅವರಿಗೆಲ್ಲ ನಮ್ಮ ಅಭಿಪ್ರಾಯಗಳು ಹೇಳಿದ್ದೀವಿ ಆ ಆಧಾರದ ಮೇಲೆ ಇವತ್ತು ಅವರು ವಿಶ್ಲೇಷಣೆ ಮಾಡಿ ಕೊಡ್ತಾರೆ ಟಿಕೆಟ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ